ನಮ್ಮ ಸ್ವಾದಿಷ್ಟ ಆಹಾರ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ಡಾಕ್ಟರ್ ರೂಪಶ್ರೀ. ನಿಮಗೆ ಇವತ್ತು ಕುಕುಂಬರ್ ಪನ್ನೀರ್ ಚಟ್ಪಟ ರೋಲ್ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಬೇಕಾಗುವಂಥ ಸಾಮಗ್ರಿಗಳು: ಪನ್ನೀರು, ಚೆನ್ನಾಗಿ ಪೀಸ್ ಮಾಡ್ಕೊಂಡಿರುವಂಥ ಕ್ಯಾಪ್ಸಿಕಮ್, 1 ಸ್ಪೂನ್ ಚಾಟ್ ಮಸಾಲ ಪೌಡರ್, 1 ಸ್ಪೂನ್ ಕಾಳು ಮೆಣಸಿನ ಪೌಡರ್, 1 ಚಮಚ ಮಿಲ್ಕ್ ಕ್ರೀಮ್, ರುಚಿಗೆ ತಕ್ಕಷ್ಟು ಉಪ್ಪು. ತಿನ್ ಸ್ಲೈಸಸ್ ಆಗಿ ಮಾಡ್ಕೊಂಡಿರುವಂಥ ಕುಕುಂಬರ್ ಪೀಸಸ್. ಇದಕ್ಕೆ ಬೇಕಾಗಿರುವಂಥ ಮೊದಲನೇ ಐಟಮ್ಮು ಪನ್ನೀರು. ಪನ್ನೀರ್ ಅಂತಿದಂಗೆ ನಿಮಗೆಲ್ಲ ಗೊತ್ತಾಗುತ್ತೆ, ವಾವ್ ಎಷ್ಟು ಚೆನ್ನಾಗಿದೆ, ಅಂದವಾಗಿದೆ ನೋಡೋಕ್ಕೆ ಅಂತ. ಅಷ್ಟೇ ಅಲ್ಲ, ಅದರ ಗುಣ ವಿಶೇಷತೆಗಳು ಕೂಡ ಅದಕ್ಕಿಂತ ಬಹಳಷ್ಟಿದೆ. ಏನಪ್ಪ ಅಂತ ಅಂದರೆ ಇದರಲ್ಲಿ ಯಥೇಚ್ಛವಾದ ಪ್ರೋಟೀನು, ಕ್ಯಾಲ್ಶಿಯಮ್, ಅಯನ್ನು, ಮಲ್ಟಿವಿಟಮಿನ್ಸು, ಸಾಲದಕ್ಕೆ ಹೆಣ್ಮಕ್ಳು ಎಸ್ಪೆಷಲಿ ಫೀಮೇಲ್ ಮೆನೋಪಾಸಲ್ ಏಜ್ ಗ್ರೂಪಲ್ಲಿ ಇರೋರಿಗೆ ಕೂಡ ಈಸ್ಟ್ರೋಜನ್ ರೀಪ್ಲೇಸ್ಮೆಂಟ್ ಥೆರಪಿ ನ್ಯಾಚುರಲ್ ಆಗಿ ಆಗುವಂಥ ಆಹಾರ ಇದು. ಇದನ್ನು ಪ್ರತಿನಿತ್ಯ ತಿನ್ನೋದ್ರಿಂದ ನಮ್ಮ ಬಾಡಿಯಲ್ಲಿರುವಂಥ ಬೋನ್ಸ್ ಕೂಡ ಗಟ್ಟಿ ಆಗ್ತಾ ಹೋಗುತ್ತೆ. ಪನ್ನೀರ್ನಲ್ಲಿ ಕಡಿಮೆ ಕೊಲೆಸ್ಟ್ರಾಲ್ ಕಂಟೆಂಟ್ ಇರೋದ್ರಿಂದ ನೀವು ದೇಹದ ತೂಕನ ಕೂಡ ಇಳಿಸೋದಕ್ಕೆ ಬಹಳಷ್ಟು ಉಪಯೋಗಕಾರಿ ಆಗುತ್ತೆ. ಈಗ ಒಂದು 2 ಸ್ಪೂನ್ಸ್ ಅಷ್ಟು ಚೆನ್ನಾಗಿ ಪೀಸ್ ಮಾಡ್ಕೊಂಡಿರೋ ಅಂಥ ಪನ್ನೀರ್ನ ನಾನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಮೆಣಸು, ಅಂದರೆ ಕಾಳು ಮೆಣಸನ್ನ ಪೌಡರ್ ಮಾಡ್ಕೊಂಡಿರೋದನ್ನು 2 ಚಿಟಿಕೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಒಳ್ಳೆ ಸ್ಪೈಸಿ ಆಗಿರೋ ಟೇಸ್ಟ್ ಬರುತ್ತೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಅದು 1 or 2 pinch add ಮಾಡ್ಕೋತಾ ಇದ್ದೀನಿ. 1 ಚಿಟಿಕೆ ಚಾಟ್ ಮಸಾಲ ಪುಡಿ. ಈಗ ನೋಡ್ತಾ ಇದ್ದೀರಾ, ಪನ್ನೀರ್ಗೆ ಎಲ್ಲ ಮಿಕ್ಸ್ ಮಾಡ್ಕೊಳ್ಬೇಕಾಗಿರುವಂಥ ಸಾಲ್ಟು, ಪೆಪ್ಪರು ಮತ್ತು ಚಾಟ್ ಮಸಾಲ ಪೌಡರ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಇವಾಗ ಚಿಕ್ಕ ಚಿಕ್ಕ ಪೌಡರಾಗಿ ಮಾಡಿಕೊಂಡ್ರೆ, ಚಿಕ್ಕ ಚಿಕ್ಕ ಪೀಸಸ್ ಆಗಿ ಮಾಡಿಕೊಂಡ್ರೆ ನಮಗೆ ಕುಕುಂಬರ್ ರೋಲ್ ಒಳಗಡೆ ಇಡೋದಕ್ಕೆ ಈಸಿ ಆಗುತ್ತೆ. ಹೀಗೆ ಚೆನ್ನಾಗಿ ಮಿಕ್ಸ್ ಆಗಿರೋ ಪನ್ನೀರ್ ಪುಡಿಗೆ ಸ್ವಲ್ಪ ಮಿಲ್ಕ್ ಕ್ರೀಮ್ ಆ್ಯಡ್ ಮಾಡಿಕೊಂಡ್ರೆ ಅದು ಸ್ವಲ್ಪ ಗಟ್ಟಿ ಆಗ್ತಾ ಹೋಗುತ್ತೆ, ಹಿಡಿಯತ್ತೆ. ಅಂದರೆ ನಾವು ಅದನ್ನು ಪೇಸ್ಟ್ ಮಾಡಿ ಉಂಡೆ ಉಂಡೆ ಕಟ್ಟಿದಾಗ ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ಇದಕ್ಕೆ ನಾವೀಗ ಚೆನ್ನಾಗಿ ಸ್ಮಾಲ್ ಸ್ಮಾಲ್ ಪೀಸಸಾಗಿ ಕಟ್ ಮಾಡ್ಕೊಂಡಿರುವಂಥ ಕ್ಯಾಪ್ಸಿಕಮ್ನ ಆ್ಯಡ್ ಮಾಡ್ಕೋಬೋದು. ಈ ಆ್ಯಡ್ ಮಾಡೋದ್ರಿಂದ ಏನಾಗುತ್ತಪ್ಪ ಅಂತ ಅಂದರೆ ಕ್ರಂಚಿ ಒಂಥರ ಕ್ರಿಸ್ಪಿ ಫೀಲಿಂಗ್ ಬರುತ್ತೆ ತಿನ್ಬೇಕಾದ್ರೆ. ಮಕ್ಕಳು ತುಂಬ ಆಸೆಪಟ್ಟು ತಗೋತಾರೆ ಇದನ್ನು.
ಇದನ್ನು ಈ ಮಿಕ್ಸ್ಚರ್ನ ಚೆನ್ನಾಗಿ ಮಿಕ್ಸ್ ಮಾಡಿ. ಅಷ್ಟೇ ಅಲ್ದಿರೆ ಇಲ್ಲಿ ನಾನು ಗ್ರೀನ್ ಕ್ಯಾಪ್ಸಿಕಮ್ ಯೂಸ್ ಮಾಡ್ಕೊಂಡಿದ್ದೀನಿ. ಕಲರ್ಫುಲ್ ಆಗಿರುವಂಥ ಯೆಲ್ಲೋ ರೆಡ್ ಕ್ಯಾಪ್ಸಿಕಮ್ ಕೂಡ ಸ್ಮಾಲ್ ಸ್ಮಾಲ್ ಪೀಸಸ್ ಆಗಿ ಇದಕ್ಕೆ ಆ್ಯಡ್ ಮಾಡ್ಕೋಬೋದು. ಈಗ ಮಿಕ್ಸ್ ಮಾಡಿರೋದಕ್ಕೆ ಚೆನ್ನಾಗಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಗಟ್ಟಿಯಾದ ಹಿಟ್ಟಿನ ಥರ ರೆಡಿಯಾಗಿದೆ. ಇದನ್ನು ಸ್ಮಾಲ್ ಸ್ಮಾಲ್ ಉಂಡೆಗಳಾಗಿ ಮಾಡ್ಕೋಬೇಕು. ಉಂಡೆಗಳು ಮಾಡಿಕೊಂಡು ಈಗ ಆಲ್ರೆಡಿ ರೆಡಿಯಾಗಿ ನಾವು ಕುಕುಂಬರ್ ಸ್ಲೈಸಸ್ನ ಇಟ್ಕೊಂಡಿರೋದ್ರ ಮಧ್ಯೆ ಇದನ್ನು ಇಟ್ಕೋತಾ ಹೋಗಬೇಕು. ಇದರಲ್ಲಿ ನೋಡಿ ಹಾಕಿರುವಂಥ ಇಂಗ್ರೀಡಿಯೆಂಟ್ಸು ಪನ್ನೀರು ಮತ್ತು ಕ್ಯಾಪ್ಸಿಕಮ್ಮು ಎರಡೂ ತುಂಬ ಅತ್ಯಂತ ನ್ಯೂಟ್ರಿಷಿಯಸ್ ಫುಡ್ಡು ಮತ್ತು ಲಾಟ್ ಆಫ್ ಆ್ಯಂಟ್ ಆಕ್ಸಿಡೆಂಟ್ಸ್ ಇರುತ್ತೆ. ಯಾವ ಏಜ್ ಗ್ರೂಪ್ ಅವ್ರು ಬೇಕಾದ್ರೆ ಇದನ್ನು ತೊಗೋಬೋದು. ಎಸ್ಪೆಷಲಿ ಹೆಣ್ಮಕ್ಳಿಗೆ ಮತ್ತು ಚಿಕ್ಕ ಮಕ್ಕಳಿಗೆ, ಮನೆಯಲ್ಲಿ ಪುಟಾಣಿ ಮಕ್ಕಳು ಮತ್ತು ವಯಸ್ಸಾಗಿರುವಂಥ ವಯೋವೃದ್ಧರಿದ್ದರೆ ಅವ್ರಿಗೆ ಜಾಸ್ತಿ ಬೆನಿಫಿಟ್ಸ್ ಇರುತ್ತೆ. ಯಾಕಪ್ಪ ಅಂತಂದರೆ ಇದು ಕ್ಯಾಲ್ಶಿಯಂ ತುಂಬ ರಿಚ್ ಆಗಿರುತ್ತೆ. ಕ್ಯಾಲ್ಶಿಯಂ ರಿಚ್ ಆಗಿರೋದ್ರಿಂದ ಫುಡ್ಡಲ್ಲಿ ನಮ್ಮ ಮೂಳೆಗಳು ಗಟ್ಟಿ ಆಗ್ತಾ ಹೋಗುತ್ತೆ ಮತ್ತು ಮೂಳೆಗಳು ಮುರಿಯೋದು ಕೂಡ ಕಡಿಮೆ ಆಗುತ್ತೆ. ಅಕಸ್ಮಾತ್ ಮುರಿದೋಗಿರೋರಿಗೆ ಕೂಡ ಬೇಗ ಹೀಲ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಈಗ ಈ ಥರ ಉಂಡೆಗಳು ಮಾಡ್ಕೊಂಡಿರೋದನ್ನು ನಾವು ಕುಕುಂಬರ್ ಈ ಥರ ಸ್ಲೋ ಆಗಿ ರೋಲ್ ಮಾಡ್ಕೋಬೇಕಾಗತ್ತೆ. ಎಷ್ಟು ಅಂದವಾಗಿ ಕಾಣ್ತಾ ಇದೆ ನೋಡಿ. ಈ ರೋಲ್ ಮಾಡಿರೋದು ನಿಲ್ಲೋದಕ್ಕೆ ಒಂದು ಟೂತ್ ಪಿಕ್ನ ಅಂಟಿಸ್ಬಿಟ್ರೆ ಒಂದು ಎಷ್ಟು ಚೆನ್ನಾಗಿರೋ ಅಂಥ, ನೋಡೋಕ್ಕೂ ಸುಂದರವಾಗಿರೋ ಅಂಥ highly nutritious cucumber paneer ready ಆಗತ್ತೆ. ಈಗ ನೋಡಿದ್ರಲ್ಲ, ಅತ್ಯಂತ ಸುಲಭವಾಗಿ ಕಮ್ಮಿ ಸಮಯದಲ್ಲಿ ಪನ್ನೀರ್ ಕುಕುಂಬರ್ ರೋಲ್ ಯಾವ ಥರ ಮಾಡೋದು ಅಂತ. ಅದು ನೋಡೋದಕ್ಕೂ ತುಂಬ ಅಟ್ರಾಕ್ಟಿವ್ ಆಗಿರುತ್ತೆ. ನಮ್ಮ ಮನೇಲಿ ಚಿಕ್ಕ ಮಕ್ಕಳೆಲ್ಲ ತುಂಬ ಪನ್ನೀರ್ ತಿನ್ನೋದಕ್ಕೆ ಕಷ್ಟಪಡ್ತಾ ಇದ್ದಾರೆ ಅಥವಾ ಕುಕುಂಬರ್ ಸ್ಲೈಸಸ್ನ ತಿನ್ನೋದಕ್ಕೆ ಕಷ್ಟಪಡ್ತಾ ಇದ್ದಾರೆ ಅಂದಾಗ ಪನ್ನೀರ್ ಕುಕುಂಬರ್ ರೋಲ್ ಈ ಥರ ಮಾಡಿಕೊಟ್ಟಾಗ ಅವರು ಖಂಡಿತ ನಿಮಗೆ ಪದೇ ಪದೇ ಮಾಡಿಕೊಡೋದಕ್ಕೆ ಕೇಳ್ತಾರೆ.
ಅಷ್ಟೇ ಅಲ್ಲ, ಮಹಿಳೆಯರಿಗೂ ಮತ್ತು ವಯೋವೃದ್ಧರಿಗೂ ಅತ್ಯಂತ ಪೌಷ್ಟಿಕ ಆಹಾರ. ಈಗಾಗಲೇ ನಾನು ಹೇಳಿದ್ದೀನಿ ಇದರಲ್ಲಿ ತುಂಬಾ ಕ್ಯಾಲ್ಶಿಯಂ ಇರತ್ತೆ ಅಂತ. ಅದು ನಮಗೆ ಮೂಳೆಗಳು ಬಲಶಾಲಿ ಆಗೋದಕ್ಕೆ ಅಷ್ಟೇ ಅಲ್ಲ, ನಾವು ಶಕ್ತಿಶಾಲಿಗಳಾಗಿ ಎನರ್ಜೆಟಿಕ್ ಆಗಿ ಕೆಲಸ ಮಾಡೋದಕ್ಕೆ ಕೂಡ ಹೆಲ್ಪ್ ಮಾಡಿಕೊಡುತ್ತೆ. ಮತ್ತು ತೂಕ ಇಳಿಸ್ಬೇಕು ಅಂತ ಇರೋರಿಗೆ ಪನ್ನೀರು ಒಂದು ವಂಡರ್ ಫುಡ್ ಅಂತ ಹೇಳ್ಬೋದು. ಯಾಕಪ್ಪ ಅಂತಂದರೆ ಇದು ರಿಚ್ ಇನ್ ಪ್ರೋಟೀನ್ಸ್ ಮತ್ತು ಕೊಲೆಸ್ಟ್ರಾಲ್ ಕಡಿಮೆ ಇರೋದ್ರಿಂದ ನಾವು ತೂಕ ಇಳಿಸೋದಕ್ಕೂ ಇದು ಉಪಯೋಗ ಆಗುತ್ತೆ. ಅಷ್ಟೇ ಅಲ್ಲ, ಹಾರ್ಟ್ ಪ್ರಾಬ್ಲಮ್ಸ್ ಇರೋರು, ಶುಗರ್ ಪ್ರಾಬ್ಲಮ್ಸ್ ಇರೋರ್ಗೂ ಕೂಡ ಇದು ಅತ್ಯಂತ ಉತ್ತಮವಾದಂಥ ಆರೋಗ್ಯಕಾರಿ ಆಹಾರ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.